ವಾರದಿಂದ ವಾರಕ್ಕೆ ಬಿಗ್ ಬಾಸ್ ಸೀಸನ್ ಆಟ ರಂಗೇರಿದೆ. ಮನೆ ಸದಸ್ಯರ ಸಂಖ್ಯೆ ಕಡಿಮೆಯಾಗಿದ್ದರೂ ಆಟ ಮಾತ್ರ ಜೋರಾಗಿಯೇ ಇದೆ. ಆಟ ಮತ್ತು ಪಾಠ ಎಂಬ ಹೊಸ ಟಾಸ್ಕ್ ನೀಡಿದ್ದಾರೆ ಬಿಗ್ ಬಾಸ್. ಜೊತೆಗೆ ಪಕ್ಷಪಾತಿ, ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅಶಕ್ತ, ಜನ ನಿರ್ವಹಣೆಯಲ್ಲಿ ಅಶಕ್ತ ಎನ್ನುವ ಬೋರ್ಡಿನಲ್ಲಿ ಸೂಕ್ತ ಕಾರಣಗಳೊಂದಿಗೆ ಫೋಟೋ ಅಂಟಿಸುವ ಟಾಸ್ಕ್ ಸಹ ನೀಡಲಾಗಿತ್ತು. ಈ ವೇಳೆ ಸ್ಪರ್ಧಿಗಳ ಮನದ ಮಾತು ಸ್ವಿಮ್ಮಿಂಗ್ ಪೂಲ್ ಬಳಿ ಸ್ಫೋಟಗೊಂಡಿದೆ. ಮಂಜಣ್ಣನದ್ದು ಚೀಪ್ ಮೆಂಟಾಲಿಟಿ. ನನ್ನಿಂದಲೇ ಈ ಟಾಸ್ಕ್ ಗೆಲ್ತು, ನನ್ನಿಂದಲೇ ಈ ಆಟ ಗೆದ್ದರು ಅಂದುಕೊಳ್ಳುವ ಚೀಪ್ ಮೆಂಟಾಲಿಟಿ ಮಂಜಣ್ಣನದ್ದು ಎಂದು ರಜತ್ ಹೇಳಿದ್ದಾರೆ. ರಜತ್ ಮಾತು ಕೇಳಿ ಸಿಟ್ಟಾದ ಮಂಜಣ್ಣ, ನಾನು ಮಾಡಿರುವ ಕೆಲಸನ ನಾನು ಹೇಳಿಕೊಳ್ಳುವುದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನೆ ಮಾಡಿದರು. ಬಳಿಕ ಮಂಜಣ್ಣನನ್ನು ರಜತ್ ನೀರಿಗೆ ತಳ್ಳಿದ್ರು. ಗೌಡ ಎಲ್ಲರ ಜೊತೆ ಮಿಂಗಲ್ ಆಗೋದಿಲ್ಲ. ನೀವು ತ್ರಿವಿಕ್ರಮ್ ಜೊತೆ ಡಿಫೆಂಡ್ ಆಗ್ತೀರಾ, ತುಂಬಾ ರೂಡ್ ಆಗಿ ಮಾತಾಡ್ತೀರಾ ಎಂದು ಮೋಕ್ಷಿತಾ ಹೇಳಿದರು. ಮೋಕ್ಷಿತಾ ಪ್ರತಿ ಮಾತಿಗೂ ಭವ್ಯಗೌಡ ತಿರುಗೇಟು ನೀಡಿದ್ದಾರೆ. ನಾನು ಎಲ್ಲರ ಬಳಿ ಹೋಗಿ ಕಷ್ಟ ಸುಖ ಹೇಳಬೇಕಿಲ್ಲ. ತ್ರಿವಿಕ್ರಮ್ ನನ್ನ ಆಟ ಆಡ್ತಿಲ್ಲ. ನಾನು ಈ ಮನೆಗೆ ಸಂಬಂಧಗಳನ್ನು ಬೆಳೆಸಲು ಬಂದಿಲ್ಲ. ಯಾರ ಬಳಿ ಕೂಡ ಸರ್ಟಿಫಿಕೇಟ್ ಬೇಕಿಲ್ಲ ಎಂದು ಭವ್ಯಗೌಡ ಕೋಪಗೊಂಡರು. ಗೌತಮಿ ಮಂಜಣ್ಣ ಸ್ನೇಹದ್ದೇ ಚರ್ಚೆ. ಗೌತಮಿ ಜಾಧವ್, ಮಂಜಣ್ಣ, ಮೋಕ್ಷಿತಾ ಪೈ ಇವರ ನಡುವಿನ ಸ್ನೇಹ ಮನೆಯಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಪರಸ್ಪರ ಸ್ನೇಹ ಇದ್ದರೂ ಅದನ್ನು ಮನದಲ್ಲೇ ಇಟ್ಟುಕೊಂಡಿದ್ದಾರೆ. ಆದರೂ ಎಫೆಕ್ಟ್ ಮಾತ್ರ ಆಟದಲ್ಲಿ, ನಾಮಿನೇಷನ್ನಲ್ಲಿ ಕಾಣಿಸ್ತಾನೆ ಇರುತ್ತದೆ. ಈಗಿನ ಆಟಪಾಠದಲ್ಲಿ ಅದು ಮತ್ತೆ ಕಾಣಿಸಿಕೊಂಡಿದೆ. ಗೌತಮಿ ಬಗ್ಗೆ ಮೋಕ್ಷಿತಾ ತಮ್ಮ ಬೇಸರ ಹೊರಹಾಕಿದ್ದಾರೆ. ನನಗೆ ಏನೇ ಆದರೂ ಅಷ್ಟೇನೆ ನೋಡಿ. ಗೌತಮಿಗೆ ಬೇಸರ ಆಗೋದೇ ಇಲ್ಲ. ಒಂದು ವೇಳೆ ಮಂಜಣ್ಣನಿಗೆ ಏನಾದರೂ ಆದರೆ ಮುಗೀತು. ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ. ಈ ರೀತಿಯ ಒಂದು ದೂರನ್ನು ಗೌತಮಿ ವಿರುದ್ಧ ಮೋಕ್ಷಿತಾ ಪೈ ಮಾಡಿದ್ದಾರೆ. ಮೋಕ್ಷಿತಾ ಮಾತಿಗೆ ಗೌತಮಿ ರಿಯಾಕ್ಟ್ ಮಾಡಿದ್ದಾರೆ. ಸ್ನೇಹವನ್ನು ನಾನು ಈಗಲೂ ನಿಭಾಯಿಸ್ತಾ ಇದ್ದೇನೆ. ನಿಮ್ಮ ಥರ ನಾನು ಯೋಚನೆ ಮಾಡೋಕೆ ಆಗೋದಿಲ್ಲ. ಆದರೆ ನಿಮ್ಮ ಈ ಒಂದು ಅಭಿಪ್ರಾಯವನ್ನು ನಾನು ತೆಗೆದುಕೊಳ್ಳಲ್ಲ ಅಂತ ಗೌತಮಿ ಹೇಳಿದ್ದಾರೆ. ಈ ಒಂದು ಕಾರಣಕ್ಕೇನೆ ಆಟದ ಪ್ರಕಾರ ಗೌತಮಿಯನ್ನು ಮೋಕ್ಷಿತಾ ಪೈ ಈಜುಕೊಳಕ್ಕೆ ತಳ್ಳಿದ್ದಾರೆ. ಇದೇ ರೀತಿ ಮನೆಯ ಇತರ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಂಡು ಆಯಾ ಸದಸ್ಯರನ್ನು ಈಜುಕೊಳಕ್ಕೆ ತಳ್ಳಿದ್ದಾರೆ.